ನೀವು ನೋಡಿ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ, ಬೇಡ ಅಂದರೆ ಒಂದು ತಾಸು, ಒಂದು ತಾಸಿನೊಳಗೆ ನಿಮಗೆ ಸಾಂಬಾರು, ಪಲ್ಯ, ಮತ್ತು ಅನ್ನ ಮಾಡ್ಬೋದು, ಪ್ರತಿಯೊಂದು ಮಾಡ್ಬೋದು. ಎಲ್ಲದೂ ಕೂಡ ಇದಕ್ಕೆ ಖಂಡಿತವಾಗಿ ಚೆನ್ನಾಗಿ ಕೊಟ್ಟಿದ್ದಾನೆ. ನೀವು ಪ್ರತಿಯೊಬ್ಬರು ಬಳಕೆ ಮಾಡ್ಬೋದು, ಏನು ಸಮಸ್ಯೆ ಏನಿಲ್ಲ. ಗ್ಯಾಸ್ ಮಾತ್ರ ಖಂಡಿತ ಉಳಿಯುತ್ತೆ. ನನ್ನ ಪ್ರಕಾರ ಕರೆಕ್ಟ್ ನೀವೇನೋ ಕಟ್ಟಿಗೆ ಎಲ್ಲ ಕರೆಕ್ಟು ಸೌದೆ ಗಟ್ಟಿ ಸೌದೆ ಇದ್ದರೆ ನಿಮಗೆ ಎ ನಾಲ್ಕರಿಂದ ಐದು ಸೌದೆ ಇದ್ದರೆ ಚಟ್ ಚಿಕ್ಕ ಚಿಕ್ಕದು ಎಲ್ಲದು ಕೂಡ ಆಗುತ್ತೆ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಬೆಳಂಬರಹಳ್ಳಿಯ ಬಾಬು ಗೌಡ ಅಂತ ಹೇಳಿ ಒಂದು ದೇಶಿ ಒಲೆಯನ್ನು ಖರೀದಿ ಮಾಡಿದ್ದೆ ನಾನು. ಈ ದೇಶಿ ಒಲೆ ಅಂತ ಹೇಳಿದ್ರೆ ಹೇಗಿದೆ ಅಂತ ಹೇಳಿದ್ರೆ, ಈ ದೇಶಿ ಒಲೆ ಈ ಗ್ಯಾಸನ್ನ ತರ ಬರ್ತದೆ ಬೆಂಕಿ. ನೋಡಿ, ಇದನ್ನು ಇದರ ಪ್ಯಾನ್ ಇದೆ, ಇದಕ್ಕೆ ಕೆಳಗಡೆ ಕೆಳಭಾಗದಲ್ಲಿ ಪ್ಯಾನ್ ಇದೆ. ಹಾಗೆ ಇದಕ್ಕೆ ವೈರ್ ಕೊಟ್ಟಿದ್ದಾರೆ. ಈ ವೈರನ್ನು ನಾನು ಕರೆಂಟ್ ಬೋರ್ಡಿಗೆ ಹಾಕಿದ್ದೇನೆ. ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ಗೂ ಹಾಕ್ಬೋದು, ಇಲ್ಲ ಇದು ಪವರ್ ಬ್ಯಾಂಕ್ಗೆ ಹಾಕ್ಬೋದು. ನಾನೀಗ ಮಗುವಿಗೆ ಸ್ನಾನ ಮಾಡ್ಲಿಕ್ಕೆ ನೀರನ್ನ ಕಾಸ್ತಾ ಇದ್ದೇನೆ. ನೀರು ನೋಡಿ ಎಷ್ಟು ಬೇಗ ಕಾಯ್ತದೆ ಅಂತ ಹೇಳಿದ್ರೆ ಗ್ಯಾಸಿನ ತರನೇ ಬೆಂಕಿ ಬಂದು ಆದಷ್ಟು ಬೇಗ ನೀರು ಕಾಯ್ತದೆ. ಈ ತರ ಇದಕ್ಕೆ ಕಟ್ಟಿಗೆನ ಹಾಕುವುದು ಹೀಗೆ ಈಗ ಹಾಕ್ಬಿಟ್ರೆ ಆಯ್ತು. ಉತ್ತಮವಾದಂತ ಒಂದು ಒಲೆ ಅಂತ ಹೇಳ್ಬೋದು ದೇಸಿ ಒಲೆ. ಅಡಿಗೆನೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಬರೀ ನೀರಷ್ಟೇ ಕಾಸುದಲ್ಲ, ನೀವು ಅಡಿಗೆ ಯಾವ್ದು ಪದಾರ್ಥ ಕೂಡ ಮಾಡ್ಬೋದು ಇದರಿಂದ. ಬಹಳ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂಕಿ ಬರುತ್ತೆ ಅಂತೇಳಿ. ಇದಕ್ಕೊಂದು ಸಣ್ಣ ಪ್ಯಾನ್ ಇದೆ ಕೆಳಗಡೆ, ಪ್ಯಾನಿಂದ ಗಾಳಿ ಮೂಲಕ ಆದಷ್ಟು ಬೇಗ ಬೆಂಕಿ ಬರುತ್ತೆ. ಹಾಗಾಗಿ ನೀರು ಚೆನ್ನಾಗಿ ಕಾಯ್ತದೆ. ನೋಡಿ, ನೀರು ಎಷ್ಟು ಬೇಗ ಕಾದಿದೆ ಅಂತ ಹೇಳಿದ್ರೆ ಬಹಳ ಚೆನ್ನಾಗಿ ಕಾದಿದೆ.
ಅಂತೂ ಖಂಡಿತ ಮಾತ್ರ ಬಂದು ಒಂದು ಹತ್ತು ಪರ್ಸೆಂಟು ಐದು ಪರ್ಸೆಂಟು ಕೂಡ ಹೊಗೆ ಬರೋದಿಲ್ಲ. ಪವರ್ ಬ್ಯಾಂಕಿಗೆ ಯೂಸ್ ಮಾಡ್ಬೋದು, ಕರೆಂಟ್ಗೆ ಯೂಸ್ ಮಾಡ್ಬೋದು, ಸೋಲಾರ್ಗೆ ಯೂಸ್ ಮಾಡ್ಬೋದು. ಪ್ರತಿಯೊಂದಕ್ಕೂ ಈ ಥರ ಕೇಬಲ್ ಕೊಟ್ಟಿದ್ದಾನೆ. ಇಲ್ಲಿ ಇಲ್ಲಿ ಕೇಬಲ್ ಈ ಥರ ಈ ಥರ ಎಲ್ಲ ಕೇಬಲ್ ಕೂಡ ಕೊಟ್ಟಿದ್ದಾನೆ. ಪ್ರತಿಯೊಂದು ಯೂಸ್ ಮಾಡ್ಬೋದು. ನೋಡಿ, ನೀವು ಈ ಕಡೆಗೆ ಅಂದರೆ ಜೋರು, ಈ ಕಡೆಗೆ ಅಂದರೆ ಮೆಲ್ಕ. ನಾವು ಈಗ ಜೋರು ಇಟ್ಟಿದ್ವಿ, ಮೆಲ್ಕ್ ಅಂದರೆ ಈ ಕಡೆಗೆ ಬರ್ತದೆ ನೋಡಿದ. ಇದು ಅಂದರೆ ಮೆಲ್ಕ, ಇದು ಅಂದರೆ ಜೋರು. ಪ್ರತಿಯೊಂದು ಕೂಡ ಕೊಟ್ಟಿದ್ದಾನೆ. ಎಲ್ಲಾದರೂ ಅಡುಗೆ ಮಾಡ್ಬೋದು. ನೀವೇನಾರು ಅರ್ಜೆಂಟ್ ಇತ್ತಪ್ಪ ಅಂದರೆ ಸ್ಟೋರ್ ಸ್ಟೋರ್ ಹೋಗ್ಬೇಕಾದ್ರೆ ಇದನ್ನೇ ತಗೊಂಡು ಹೋಗ್ಬೋದು. ಪ್ರತಿಯೊಂದು ಸಿಗುತ್ತೆ ಐಟಮ್ಸ್, ಏನು ಏನು ಪ್ರಾಬ್ಲಮ್ ಇಲ್ಲ. ನನಗಂತೂ ಭಾಳ ಖಂಡಿತ ಇಷ್ಟ ಆಗಿದೆ. ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಇದರಿಂದ ಏನು ಪ್ರಾಬ್ಲಮ್ ಏನಾಗಲ್ಲ. ಪ್ರತಿಯೊಂದಕ್ಕೂ ಒಳ್ಳೆಯದು. ಯಾಕಂದರೆ ಈಗ ಈಗ ಅಲ್ಲಿ ಇಲ್ಲಿ ಹೋದರೆ ಗ್ಯಾಸ್ ತುಂಬ್ಸೋಕ್ಕೆ ಈಗ ಸಾವಿರದ ಐವತ್ತು ಸಾವಿರದ ಹಿಂಗೆ ತಗೊಂತದಾರ. ಇದು ಎಲ್ಲ ಪ್ರತಿಯೊಂದು ಈಗ ನಿಮಗೆ ನೂರೈವತ್ತರಿಂದ ಇನ್ನೂರು ರೂಪಾಯಿ ಒಂದು ತಿಂಗ್ಳಿಗೆ ಖರ್ಚಾಗುತ್ತೆ. ಬೇಡ ಒಂದು ಪವರ್ ಬ್ಯಾಂಕ್ ಅಂದರೆ ಒಂದು ಪವರ್ ಬ್ಯಾಂಕ್ ಕಮ್ಮಿ ಅಂದರೆ ನೀವು ಕರೆಕ್ಟ್ ಚಾರ್ಜ್ ಮಾಡ್ಕೊಂಡ್ರೆ ಎಂಟರಿಂದ ಹತ್ತು ದಿವಸ ಬರುತ್ತೆ. ನಮ್ಮ ಮೊಬೈಲ್ಗೆ ಇಟ್ಟು ಚಾರ್ಜ್ ಮಾಡಿದ್ರೆ ಆರು ಪಾಯಿಂಟು ಹೋಗಿದೆ. ಮೊಬೈಲಿಗೆ ಕೂಡ ಯೂಸ್ ಮಾಡಿ ನಾವು ನಿನ್ನೆ ಸಾಂಬಾರು ಮಾಡ್ಕೊಂಡ್ವಿ, ಟೀ ಮಾಡ್ಕೊಂಡ್ವಿ, ಪ್ರತಿಯೊಂದು ಆರು ಪಾಯಿಂಟ್ ಹೋಗಿದೆ. ಅಲ್ಲಿ ಒಲೆ ಎತ್ತಕ್ಕೆ ಹೋಗಲ್ಲ, ಅಷ್ಟು ಕೂಡ ಜಳ ಬರುತ್ತೆ ಇದಕ್ಕೆ. ಅಷ್ಟು ಜಳ ಬರುತ್ತೆ, ಪ್ರತಿಯೊಂದು ಜಳ ಕೂಡ ಬರುತ್ತೆ.
ನನ್ನ ಹೆಸರು ಶಿವಕುಮಾರ್ ಅಂದ್ಬಿಟ್ಟು ಬೆಂಗಳೂರು ಕುಂಬಳಗೋಡಿಂದ ಬಂದಿದ್ದೀವಿ. ಇಲ್ಲಿ ದೇಸಿ ಪ್ರಾಡಕ್ಟ್ ಆಫೀಸ್ ಹತ್ರ ಇದೆ ಸರ್. ಇಲ್ಲಿ ಸರ್ ಇದ್ರಲ್ಲಿ ನೋಡಿ ಅಡಿಗೆನೂ ಮಾಡ್ಕೊಬಹುದು, ಮತ್ತೆ ನೀರ್ ಕಾಯಿಸೋದಕ್ಕೆ ಅಂದ್ಬಿಟ್ಟು ನಾವು ಪ್ರೆಸೆಂಟ್ ತಗೊಂಡಿರೋದು. ಸುಮಾರು ತಲೆ ಕೂದಲು ಉದುರ್ತಾ ಇತ್ತು ನಮ್ಮ ಮಿಸ್ಸಸ್ ಆಗಿರೋದು, ಮಕ್ಕಳು ಎಲ್ಲರಿಗೂ. ಮತ್ತೆ ಉ- ಇದು ಹೀಟ್ ಆಗೋದು, ಕಣ್ಣು ಉರಿ ಬರೋದು, ಆ ಥರದ್ದು. ಸೊ ಸೌದೆ ಒಲೆ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಈ ಆ ಥರ ಪ್ರಾಬ್ಲಮ್ ಏನು ಬರಲಿಲ್ಲ.
ಸರ್, ರಿಸಲ್ಟ್ ಫಸ್ಟ್ ಕ್ಲಾಸ್ ಆಗಿದೆ ಸರ್, ನೋ ಟೆನ್ಷನ್.
ಸ್ನಾನಕ್ಕೋಸ್ಕರ ಈ ಈ ಪ್ರಾಡಕ್ಟ್ನ ಉಪಯೋಗಿಸ್ತಾ ಇದ್ದೀನಿ. ಹರಳೆಣ್ಣೆ ಹಚ್ಚಿ ಮಕ್ಕಳಿಗೆ ಸೌದೆನಲ್ಲಿ ಸ್ನಾನ ಮಾಡಿಸಿದ್ರೆ ಮೈ ಚೆನ್ನಾಗಿ ಕಟ್ಟುತ್ತೆ, ಮಕ್ಕಳು ಗುಂಡು ಗುಂಡಕ್ಕೆ ಚೆನ್ನಾಗಾಗ್ತವೆ. ಅದಕ್ಕೆ ಉದಾಹರಣೆ ನನ್ನ ಮೊಮ್ಮಗಳು.